ಮಾಡ್ಕೊಬೇಕು ನಮ್ಮ ಟ್ಯಾಕ್ಸ್ ದುಡ್ಡು ಎಲ್ಲ ಅಯೋಗ್ಯ ಪೊಲಿಟಿಷಿಯನ್ನು ಈ ರೋಡ್ಗಳು ಮಾಡದೆ ತಿಂತ ಇದಾರೆ ನಿಮ್ಗೆ ಜನರಿಗೆ ಏನೇ ನಿಮ್ ಜನ್ಮಕ್ಕಿಷ್ಟು ನಾಲಯ ನೀವು ಈ ರೋಡ್ ಅಲ್ಲಿ ಓಡಾಡ್ತಾ ಇದ್ದೀರಿ ನಿಮ್ಗೆ ಒಂಚೂರು ಚೂರು ಸ್ವಾಭಿಮಾನ ಇಲ್ವಾ ಜನರೇ ನಿಮ್ಗೆ ಹೋರಾಟ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇಲ್ವಾ ಈ ನಮ್ಮ ಟ್ಯಾಕ್ಸ್ ದುಡ್ಡು ಈ ಅಯೋಗ್ಯ ರಾಜಕಾರಣಿಗಳು ತಿಂತ ಇದ್ದಾರೆ ಈ ರೋಡ್ಗಳನ್ನ ಹಾಳು ಮಾಡಿದ್ದಾರೆ ನೀವೇನ್ ಮಾಡ್ತಾ ಇದ್ರಿ ಅದೇ ಬ್ರಿಟಿಷ್ ಜೊತೆ ಜೀತದಾಳಾಗಿದ್ರಿ ಆ ರಾಜರು ಮಹಾರಾಜರಿಗೆ ಜೀತದಾಳ ಆಗಿದ್ರಿ ಇವತ್ತು ಈ ರಾಜಕಾರಣಿಗಳಿಗೆ ಈ ಅಯೋಗ್ಯರಿಗೆ ಈ ಲೋಬರ್ಸ್ ರಾಜಕಾರಣಿಗಳಿಗೆ ಇವತ್ತು ನಮ್ಮ ಈ ರೋಡಲ್ಲಿ ಓಡಾಡ್ಲಿಕ್ಕಾದ್ರೂ ನಿಮ್ಗೆ ಮಕ್ ಹೇಗ್ ಬರ್ತಾ ಇದೆ ಧಿಕ್ಕಾರ ಧಿಕ್ಕಾರ ಗುಡ್ಡಿ ಮುಚ್ಚಿ ಗುಡ್ಡಿ ಮುಚ್ಚಿ

ಮುಟ್ಟಾಳ ರಾಜಕಾರಣಿಗಳೇ ಮುಟ್ಟಾಳ ರಾಜಕಾರಣಿಗಳೇ ರೌಡಿಗಳೇ ತಮ್ಮ ಟ್ಯಾಕ್ಸ್ ದುಡ್ಡು ತುತ್ತಿರುವ ರಾಜಕಾರಣಿಗಳೇ ಹಲೋ ಈ ಜನರಿಗೆ ಮಾನ ಮರೆಯೋದಿಲ್ವಾ ಈ ಜನರಿಗೆ ಏನು ಅನ್ಸ್ತಾ ಅಲ್ವಾ ನಾವು ಕೊಟ್ಟಿರೋ ದುಡ್ಡಿಗೆ ಎಷ್ಟು ದಿನ ಈ ರಾಜಕಾರಣಿಗಳಿಗೆ ಜೀತ ಆಗಿರ್ತೀರಿ ನೀವ್ ಯಾರು ಪ್ರಶ್ನೆ ಯಾಕೆ ಮಾಡ್ತಾ ಇಲ್ಲ ಈ ರೋಡಲ್ಲಿ ನಡ್ಕೊಂಡು ಹೋಗಕ್ಕೆ ನಿಮ್ಗೆ ಏನು ಅನಿಸ್ತಾ ಅಲ್ವಾ ಈ ರೋಡಲ್ಲಿ ನಡ್ಕೊಂಡು ಹೋಗಕ್ಕೆ ನಿಮ್ಗೆ ಏನು ಅನ್ಸ್ತಾ ಅಲ್ವಾ ನೀವು ದುಡ್ಡಿಗೆ ದುಡ್ಡುಗೆ ಇವ್ರ ವಿರುದ್ಧ ಹೋರಾಟ ಮಾಡಿ ಯಾಕೆ ಈ ತರ ನೀವು ದಬ್ಬಾಳಿಕೆ ಸಹಿಸಿಕೊಂಡಿದ್ದೀರಿ চার বিচার মুি মুচ্ছি মুি বলছি মুি বচ্ছে কথা গেল করতে